ಪರಮಾತ್ಮ ತಮ್ಮೆಲ್ಲರಿಗೂ ಒಳ್ಳೇದನ್ನ ಮಾಡಿ. ಇವತ್ತು ಐದು ರೂಪಾಯಿಗೆ ಉದ್ದಿನ vada, ಇಪ್ಪತ್ತು ರೂಪಾಯಿಗೆ ಬಿಸಿ ಬಿಸಿ ತಟ್ಟೆ idli, ಇಪ್ಪತ್ತು ರೂಪಾಯಿಗೆ ಚಿತ್ರಾನ್ನ ಸಿಗುವಂತ ಜಾಗ ನಿಮ್ಗೆ ತೋರಿಸ್ಕೊಡ್ತೀನಿ, ಬನ್ನಿ.
ವಡೆಯನ್ನ.
ಚಟ್ನಿಗೆ ಏನೇನ್ ಹಾಕ್ತೀರಣ್ಣ?
ಹುರ್ಗಡ್ಲೆ, ತೆಂಗಿನಕಾಯಿ, ಕಲ್ಲುಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ.
ಇಷ್ಟು ಕಡಿಮೆ ಬೆಲೆ ಕೊಡ್ಬೇಕು ಅಂತ ಯಾಕೆ ಅನಿಸ್ತು?
ಸರ್, ಜನ ಹೊಟ್ಟೆ ತುಂಬ ಊಟ ಮಾಡಬೇಕು ಖುಷಿ ಖುಷಿಯಾಗಿ ಅಂತ ಇಷ್ಟು ಕಮ್ಮಿ ಕೊಡ್ತಾ ಇದೀವಿ ಅಷ್ಟೇ ಸರ್.
idli ತಟ್ಟೆ ಮೇಲೆ ಎಣ್ಣೆನ ಸ್ಪ್ರೇ ಅಲ್ಲಿ ಹೊಡಿತಾರದನ್ನ ನೋಡಿ. ವಾವ್, ಫಸ್ಟ್ ಟೈಮ್ ನಾನು ಈ ತರ ನೋಡ್ತಿರೋದು. ನೀವು ನೋಡಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಕುಸುಬ್ಲಕ್ಕಿ, ಉದ್ದಿನ ಬೇಳೆ, ಅಕ್ಕಿಯನ್ನ ವಿಶೇಷವಾಗಿ ಅವಲಕ್ಕಿಯನ್ನ ಹಾಕಿ ಮಾಡಿರುವಂತ idli ಹಿಟ್ಟು. ಬಿಸಿ ಬಿಸಿಯಾದಂತ ಇಪ್ಪತ್ತು ರೂಪಾಯಿ ತಟ್ಟೆ idli ರೆಡಿ. ಈರುಳ್ಳಿ ಹಾಕ್ದೆ ನಿಂಬೆಹಣ್ಣನ್ನ ಜಾಸ್ತಿ ಹಾಕ್ಬಿಟ್ಟು ಅರ್ಶಿನ, ಎಣ್ಣೆಗೆ ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನ ಬೇಳೆ, ಸಾಸಿವೆ, ಕಡಲೆಕಾಯಿ ಬೀಜ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನ ಹಾಕಿ ಒಗ್ಗರಣೆ ಮಾಡಿರುವಂತ ಚಿತ್ರಾನ್ನ ಕಣ್ರಿ. ಪಕ್ಕ ನಮ್ಮ ಕನ್ನಡಿಗರು ಮನೆಗಳಲ್ಲಿ ಮಾಡುವಂತ ಚಿತ್ರಾನ್ನ. ಎಷ್ಟು ಚೆನ್ನಾಗಿ ಚಿತ್ರಾನ್ನದ ಗೊಜ್ಜನ್ನ ಅನ್ನಕ್ಕೆ ಮಿಕ್ಸಿಂಗ್ ಮಾಡ್ತಾರೆ. ವಾವ್, ಇಪ್ಪತ್ತು ರೂಪಾಯಿ ಚಿತ್ರಾನ್ನ ರೆಡಿ.
ಬಾಳೆ ಎಲೆ ಮೇಲೆ ಇಪ್ಪತ್ತು ರೂಪಾಯಿ idli, ಮೇಲ್ಗಡೆ ಗಟ್ಟಿ chutney, ಈ ಕಡೆ ಕೆಂಪು chutney, ಈ ಕಡೆ ಬಾಂಬೆ ಸಾಗು ಕೊಟ್ಟಿದ್ದಾರೆ. idli ನೋಡಿ ಟೆಕ್ಸ್ಚರ್ ಯಾವ ಥರ ಇದೆ ಅಂತ. ವಾವ್, ಬಹುಶಃ ಒಂದು idli ಇಪ್ಪತ್ತು ರೂಪಾಯಿ ಕೊಟ್ಟು ತಿಂದ್ಬಿಟ್ರೆ ಬೆಳಗ್ಗೆ ತಿಂಡಿ ಆಗ್ಬಿಡುತ್ತೆ ಅನ್ಬೋದು. ಗಟ್ಟಿ chutney ಜೊತೆಗೆ idli ಹಿಂಗೆ ತಗೊಂಡು ಫುಲ್ ವಿಡಿಯೋ ನೋಡೋರಿಗೆ ನೀವೇ ನನ್ನ ಧೈರ್ಯ, ನೀವೇ ನನ್ನ ಶಕ್ತಿ, ನೀವೇ ನನ್ನ ಪ್ರೋತ್ಸಾಹ ಉತ್ಸಾಹ ಅಂತ ಹೇಳ್ತಾ ಚರ್ಸ್, I love you. ಆಹಾ, ಅಮೋಘ ಕಣ್ರಿ. ಆ ಗ್ರೈಂಡರ್ ರುಬ್ಬಿರುವಂಥ chutney ಫ್ಲೇವರ್ ಇದೆಯಲ್ಲ, that is the highlight of this chutney ಅನ್ಬೋದು. ಅವ್ರು ಹೇಳ್ದಾಗೆ ಕಡಲೆಪಪ್ಪು, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಲೈಟಾಗಿ ಹುಣಸೆ ಹಣ್ಣು ಇವೆಲ್ಲ ಹಾಕಿ ಮಾಡಿರುವಂಥ ಈ chutney ಜೊತೆಗೆ ಬಿಸಿ ಬಿಸಿಯಾಗಿ ಮೃದುವಾಗಿರುವಂಥ ತಟ್ಟೆ idli, ಇಪ್ಪತ್ತು ರೂಪಾಯಿ ತಟ್ಟೆ idli ತಿಂತಾ ಇದ್ರೆ ಅಮೃತ ಅಮೃತ ಕಣ್ರಿ. ಮತ್ತೊಮ್ಮೆ ಇಡ್ಲಿನ ಹಿಂಗೆ ತಗೊಂಡು ನೋಡಿ ಯಾವ ಥರ ಇದೆ, ಯಾವ ಸೈಜಲ್ಲಿದೆ idli ಅಂತ ತಗೊಂಡು ಕೆಂಪು chutney ಜೊತೆ ಹಿಂಗೆ ರೋಲ್ ಮಾಡಿ, ಆಹಾ, ಇದು ಶೇಂಗಾಯಿ chutney. ಸಿಕ್ಕಾಪಟ್ಟೆ ಶೇಂಗಾಯಿ ಅಂದರೆ ಕಡಲೆ ಬೀಜ, ತೆಂಗಿನಕಾಯಿ, ಬೇಡಿಗೆ ಗುಂಟೂರನ್ನು ಹಾಕಿ ಲೈಟಾಗಿ ಹುಣಸೆ ಹಣ್ಣನ್ನು ಹಾಕಿ ಕಲ್ಲುಪ್ಪನ್ನು ಹಾಕಿ ರುಬ್ಬಿರುವಂಥ ಕೆಂಪು chutney. ಕೆಂಪು chutney ನೋಡೋಕ್ಕೆ ಕಲರ್ಫುಲ್ ಆಗಿದೆಯಾ ಹೊರತು ಈ ತಟ್ಟೆ idli ಜೊತೆ ಕೆಂಪು chutney ತಿನ್ಬಿಟ್ರೆ ನೀವು ಹೇಳ್ತೀರಾ ಕಲರ್ಫುಲ್ ಆಗಿರೋ ಕೆಂಪು chutney ಜೊತೆಗೆ ಮೃದುವಾಗಿರುವಂಥ idli ಬೊಂಬಾಟ್ ವಂಡರ್ಫುಲ್ ಅಂತ.
ಬಾಳೆ ಎಲೆ ಮೇಲೆ ಚಿತ್ರಾನ್ನ ತಗೊಂಡಿದ್ದೀವಿ. ನಿಂಬೆಹಣ್ಣಿನ ಚಿತ್ರಾನ್ನ ಮಿಕ್ಸಿಂಗ್ ಮಾಡೋದು ನೀವು ನೋಡಿರ್ತೀರ ಆಗಲೇ. ಜೊತೆಗೆ ಒಂದು ಕಾಯಿ chutney, ಇನ್ನೊಂದು ಕೆಂಪು chutney ತಗೊಂಡಿದ್ದೀವಿ. ಮೊದಲಿಗೆ ಚಿತ್ರಾನ್ನ ತಿನ್ಬಿಡೋಣ. ಚಿತ್ರಾನ್ನ ಹಿಂಗೆ ತಗೊಂಡು ಯಥೇಚ್ಛವಾಗಿ ನಿಂಬೆಹಣ್ಣನ್ನ ಹಾಕಿದ್ದಾರೆ. ಒಗ್ಗರಣೆಗೆ ಅರ್ಶಿನ, ಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಹಾಕಿ ಮಾಡುವಂಥದ್ದು. ನಿಂಬೆಹಣ್ಣು ಜಾಸ್ತಿ ಇದ್ರೂ ಆ ಖಾರದ ಫ್ಲೇವರು ಮೆಣಸಿನ್ಕಾಯಿ ಸಿಗತ್ತೆ ಅಂತ ಹೇಳ್ಬೋದು. ಹೆವಿ ಖಾರ ಇದೆಯಾ ಅಂತ ಕೇಳಿದ್ರೆ ಖಂಡಿತ ಇಲ್ಲ, because ಆ ನಿಂಬೆಹಣ್ಣು ಆ ಖಾರವನ್ನು ಕಟ್ ಆಫ್ ಮಾಡುತ್ತೆ. ಬಟ್ ಜೀರಿಗೆ, ಅರ್ಶಿನ ಜೊತೆಗೆ ಒಗ್ಗರಣೆ ಹಾಕಿರುವಂಥ ಈ ನಿಂಬೆಹಣ್ಣು ಚಿತ್ರಾನ್ನ ಕಡಲೆ ಬೀಜ ಜೊತೆಗೆ ತಿಂತಿದ್ರೆ ಕಡಲೆ ಬೀಜ ಕರುಮ್ ಕರುಮ್ ಅಂತಿದೆ. ನಿಜ ಹೇಳ್ಬೇಕು ಅಂದರೆ ಚಿತ್ರಾನ್ನಕ್ಕೆ chutney ಬೇಡ ಅಂತೀನಿ, ಬಟ್ ಚಿತ್ರಾನ್ನವೇ ಚಂದವಾಗಿದ್ರೆ chutney ಜೊತೆಗೆ ಚಿತ್ರಾನ್ನ ಚಿಂದಿ ಚಿಂದಿ ಆಗಿದೆ ಕಣ್ರೆ. ಚಿತ್ರಾನ್ನ ಜೊತೆಗೆ ಕೆಂಪು chutney, ಒಂದಷ್ಟು ಕಡಲೆ ಬೀಜ ತಗೊಂಡು ಆಹಾ, ಕೆಂಪು ಚಟ್ನಿಗೆ ಬೇಡಿಗೆ ಗುಂಟೂರು, ಲೈಟಾಗಿ ಶುಂಠಿ, ಜಾಸ್ತಿ ಕಡಲೆಯನ್ನು ಶೇಂಗಾಯನ್ನು ಹಾಕಿ ಮಾಡಿರುವಂಥ ಈ ಕೆಂಪು chutney ಜೊತೆಗೆ ನಿಂಬೆಹಣ್ಣು ಚಿತ್ರಾನ್ನ ತಿಂತಿದ್ರೆ ಆರ್ಭಾಟ, ಅಮೃತ ಕಣ್ರಿ. ಸರ್ ನಮಸ್ಕಾರ, ಏನು ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್. ಸರ್ ನನ್ನ ಹೆಸರು ಮನು ಅಂತ.
Shri Manjunatha tiffin dosa corner ಶುರುವಾಗಿ ಎಷ್ಟು ವರ್ಷ ಆಯಿತು?
tiffin and dosa corner. ಸರ್ ಒಂದೂವರೆ ವರ್ಷ ಆಗಿದೆ.
ಬಹಳ ಕಡಿಮೆ ರೇಟ್ಗೆ ನಮ್ಮ ಕರುನಾಡಿನ ಸ್ವಾದವನ್ನು ಕೊಡ್ತಾ ಇದ್ದೀರಿ. ಅದು ವಿಶೇಷವಾಗಿ ದೋಸೆ, idli, ಚಿತ್ರಾನ್ನ ಪ್ರತಿಯೊಂದು ಅಮೋಘವಾಗಿತ್ತು.
ದೋಸೆ, idli, ರೈಸ್ ಎಲ್ಲ ಎಲ್ಲ tiffin.
ಐದು ರೂಪಾಯಿ vada ಎಲ್ಲ ಚೆನ್ನಾಗಿತ್ತು.
ಚೆನ್ನಾಗಿದೆ
ಇಷ್ಟು ಕಡಿಮೆ ಬೆಲೆ ಕೊಡಬೇಕು ಅಂತ ಯಾಕೆ ಅನ್ನಿಸ್ತು?
ಸರ್. ಜನ ಹೊಟ್ಟೆ ತುಂಬ ಊಟ ಮಾಡಬೇಕು ಖುಷಿ ಖುಷಿಯಾಗಿ ಅಂತ ಇಷ್ಟು ಕಮ್ಮಿ ಕೊಡ್ತಾಯಿದ್ದೀವಿ ಅಷ್ಟೇ ಸರ್.
ಬಹಳ ಅದ್ಭುತವಾದ ರುಚಿ ಕೊಡ್ತಾ ಇದ್ದೀರಾ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಸರ್ ಓಪನು?
Thank you ಸರ್. ಬೆಳಗ್ಗೆ ಸೆವೆನ್ ಟು ಟ್ವೆಲ್, ತಿರ್ಗಾ ಸಂಜೆ ಫೈವ್ ಟು ಟೆನ್.
ರಜೆ ಯಾವತ್ತಾರ ಇದೆಯಾ
ರಜೆ ಸಂಡೇ ಹಾಫ್ ಡೇ ಇರುತ್ತೆ ಅಷ್ಟೇ ಸರ್. ಇನ್ನು ಮಿಕ್ಕಿದ ದಿನ ಎಲ್ಲ ಟೂ ಟೈಮ್ಸ್ ಇರುತ್ತೆ, ಬೆಳಗ್ಗೆ ಸಂಜೆ.
ನಿಮ್ಮಲ್ಲಿ? ಫಾಸ್ಟ್ ಸೆಲ್ಲಿಂಗ್ ಅಂದರೆ ಯಾವುದು ಸರ್?
ಸರ್ ದೋಸೆನಾ ಸರ್?
ದೋಸೆ.
ದೋಸೆ ಮೂವತ್ತು ದೋಸೆ ಮಸಾಲೆ ದೋಸೆ ಹೌದು
ಮೂವತ್ತೈದು ರೂಪಾಯಿ ದೋಸೆ. <laughs> ಮಸಾಲೆ ದೋಸೆ. ಶ್ರೀ ಮಂಜುನಾಥ tiffin ದೋಸೆ ಕಾರ್ನರ್ ಬರಬೇಕು ಅಂದ್ರೆ ಹೇಗೆ ಬರಬೇಕು?
ಸರ್. ಇದು ನೀವು Kamashipalya traffic police station road ಇದೆಯಲ್ಲ, traffic police station road dead end sir.
Okay,
Kamashipalya ಸುಮ್ಮನಹಳ್ಳಿಯಿಂದ ಬರೋರು ಅಷ್ಟೇ, ಮಾಮೂಲಿ ದಾಸರಹಳ್ಳಿಯಿಂದ ಬರೋರು ಅಷ್ಟೇ ಸರ್.
ಈಗ ಬಸವೇಶ್ವರ ನಗರ ಕಡೆಯಿಂದ ಬರೋರು
ಬಸವೇಶ್ವರ ನಗರ ಕಡೆಯಿಂದ ಬರೋರು ಇಪ್ಪ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತ ಕೇಳಿದ್ರೆ ಯಾರು ಹೇಳ್ತಾರೆ.
ಹ್ಞೂ ಸ್ಕ್ರೀನ್ ಮೇಲೆ ನಿಮ್ಮ ನಂಬರು ಕೊಟ್ಟಿರ್ತೀನಿ, ಗೂಗಲ್ ಮ್ಯಾಪು ಕೊಟ್ಟಿರ್ತೀನಿ.
ಓಕೆ,
ಭಾಳ ಅಚ್ಚುಕಟ್ಟಾದಂಥ ರುಚಿಯನ್ನು ಕೊಡ್ತಿದ್ದೀರಿ.
thank you sir,
ನಿಮಗೆ, ನಿಮ್ಮ ಕುಟುಂಬದವ್ರಿಗೆ, ನಿಮ್ಮ ಪರಿವಾರಕ್ಕೆ ಒಳ್ಳೇದಾಗಲಿ sir.
thank you sir.